ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ತುಮಕೂರು ಸಾರ್ವಜನಿಕರಿಗೂ ಮತ್ತು ಇಡೀ ಕರ್ನಾಟಕ ರಾಜ್ಯದ ಜನರಿಗೂ ಗೌರಿ ಹಬ್ಬದ ಶುಭಾಶಯಗಳು. ಸೊ ನಮಗೆ ಇಪ್ಪತ್ತೇಳನೇ ತಾರೀಕಿನ ಗಣೇಶ ಚತುರ್ಥಿ ಮತ್ತು ಐದನೇ ತಾರೀಕಿನ ಈದ್ ಮಿಲಾದ್. ಅಂದು ಈ ಗಣೇಶ ಚತುರ್ಥಿ ದಿನ ಏನು ನಾವು ಗಣೇಶಗಳು ಕುಂಡಿಸ್ತಾ ಇದ್ದೀವಿ, ಅದು ವಿಸರ್ಜನೆ ಕಾರ್ಯಕ್ರಮಗಳು ಇವೆಲ್ಲ ಮುಂದಿನ ದಿನಗಳಲ್ಲಿ ಬರ್ತಾ ಇದ್ದಾವೆ. ಅದರ ಅದರ ಸಲುವಾಗಿ ನಾವು ಒಂದಷ್ಟು ಇನ್ಸ್ಟ್ರಕ್ಷನ್ಸ್ ಕೊಡಲಾಗಿದೆ ಸಾರ್ವಜನಿಕರಿಗೆ. ಈಗಾಗಲೇ ಪೀಸ್ ಕಮಿಟಿ ಮೀಟಿಂಗ್ಸ್ ಮತ್ತು ಇಂಟರ್ ಡಿಪಾರ್ಟ್ಮೆಂಟಲ್ ಕೋಆರ್ಡಿನೇಷನ್ ಮೀಟಿಂಗ್ಸ್ ಮತ್ತು ಈ ಫ್ಲೆಕ್ಸೀಸು, ಪ್ರಿಂಟರ್ಸು ಮತ್ತು ಈ ಸೌಂಡ್ ಸ್ಪೀಕರ್ಸ್ ಅಳವಡಿಸುವಾಗ್ತಾ ಇರುವಂಥ ಶಾಪ್ಗಳವ್ರ ಜೊತೆ ಈಗಾಗಲೇ ಭೇಟಿ ನೀಡಿ ಅವರಿಗೆ ಏನು ಇನ್ಸ್ಟ್ರಕ್ಷನ್ಸ್ ಕೊಡಬೇಕು ಅದೆಲ್ಲ ಕೊಡಲಾಗಿದೆ. ಸೊ ಈ ಡಿಟೇಲ್ಸ್ ಬಗ್ಗೆ ನಿಮಗೆ ಹೇಳಬೇಕಾಗಿದ್ದರೆ, ತುಮಕೂರು ಜಿಲ್ಲೆಯಲ್ಲಿ ಸುಮಾರು ಎರಡು ಸಾವಿರ ಏಳ್ನೂರ ತೊಂಬತ್ತಾರು ಗಣೇಶಗಳು ಇಡ್ತಾ ಇದ್ದಾರೆ ಈ ವರ್ಷ. ಇದು ಸದ್ಯಕ್ಕೆ ನಮ್ಮ ಹತ್ರ ಇರುವ ಮಾಹಿತಿ. ಇವತ್ತು ಸಾಯಂಕಾಲ ಒಳಗಡೆ ಇನ್ನೂ ಹೆಚ್ಚು ಏನಾದರೂ ಇಟ್ಟರೆ ಅದನ್ನು ಸಹ ನಾವೆಲ್ಲ ರಿಜಿಸ್ಟ್ರೇಷನ್ ಮಾಡಿಸಿ ಅವರಿಂದ ಅವರಿಗೆ ನಾವು ತಿಳುವಳಿಕೆಗಳು ನೀಡ ನೀಡಲಾಗುತ್ತೆ. ಆ್ಯಂಡ್ ಇನ್ನೊಂದು, ನಮ್ಮ ಪೊಲೀಸ್ ಕಡೆಯಿಂದ ಮುಖ್ಯವಾಗಿ ಈ ಸತಿ ನಾವು ಮಾಡ್ತಾ ಇರೋದೇನೆಂದರೆ, ಪ್ರತಿಯೊಬ್ಬ ಪ್ರತಿಯೊಂದು ಗಣೇಶಕ್ಕೆ ಒಬ್ಬ ಕಾನ್ಸ್ಟೇಬಲ್ನು ನೇಮಕ ಮಾಡಲಾಗುತ್ತೆ. ಮುಖ್ಯವಾಗಿ ಅವರು ಗಣೇಶ ಇಟ್ಟಿರೋ ದಿನದಿಂದ ಮಧ್ಯದಲ್ಲಿ ನಡೆಯಿರುವ ಕಾರ್ಯ ಕಾರ್ಯಕ್ರಮಗಳು ಮತ್ತು ವಿಸರ್ಜನಾ ದಿನ ಏನೇನು ನಡೆಯಬೇಕು ಇದೆಲ್ಲ ಅವರು ನೋಡ್ಕೊಳ್ತಾರೆ. ಆ್ಯಂಡ್ ಯಾವುದೇ ಗಣೇಶ ಒಂಟಿಯಾಗಿ ಹೋಗಂಗಿಲ್ಲ. ಸೊ ಪ್ರತಿಯೊಂದು ಗಣೇಶ ಪೊಲೀಸರ ಸೂಪರ್ವಿಷನಲ್ಲೇ ಹೋಗಲೇಬೇಕು ಅಂತ ನಾವೆಲ್ಲ ನಮ್ಮ ತಿಳುವಳಿಕೆ ನಮ್ಮ ಪೊಲೀಸ್ ಫೋರ್ಸ್ಗೇನು ಸಾರ್ವಜನಿಕರಿಗೂ ಇನ್ಸ್ಟ್ರಕ್ಷನ್ಸ್ ಕೊಡಲಾಗಿದೆ. ಮುಖ್ಯವಾಗಿ ನಮಗೆ ಮೂರನೇ ದಿನ ಹೆಚ್ಚು ವಿಸರ್ಜನೆಗಳಿದ್ದಾವೆ, ಸಿಕ್ಸ್ ನೈಂಟಿ ಸೆವೆನ್, ಐದನೇ ದಿನ ಸಿಕ್ಸ್ ಸೆವೆಂಟಿ ನೈನ್ ಆ್ಯಂಡ್ ಒಂಬತ್ತನೇ ದಿನ ತ್ರೀ ಸಿಕ್ಸ್ಟಿ ಫೈವ್ ಇಮರ್ಷನ್ಸ್ ಇದ್ದಾವೆ. ಇವು ಮುಖ್ಯವಾಗಿ ನಮಗೆ ಆಗ್ಬೋದು. ಆ್ಯಂಡ್ ಹತ್ತನೇ ದಿನ ಏನು ಈದ್ ಹಬ್ಬ ಇದೆ, ಆ ದಿನ ಗಣೇಶಗಳು ಯಾವುದು ವಿಸರ್ಜನೆ ಆಗ್ತಾ ಇಲ್ಲ ಅಂತ ನಮಗೆ ಇರುವ ಮಾಹಿತಿ. ಸೊ ಅದನ್ನೇ ಅದರ ಪ್ರಕಾರನೇ ನಾವು ಅರೇಂಜ್ ಬಂದೋಬಸ್ತ್ ಅರೇಂಜ್ಮೆಂಟ್ಸು ಮಾಡಲಾಗ್ತಾ ಇದೆ. ಈ ಸಾರ್ವಜನಿಕ ಸರ್ವ ಎಸ್ಪೆಷಲಿ ಪ್ರಿಂಟ್ ಪ್ರಿಂಟರ್ಸ್ ಆ್ಯಂಡ್ ಫ್ಲೆಕ್ಸೀಸ್ ಅವ್ರ ಜೊತೆನೂ ಮೀಟಿಂಗ್ ಮಾಡಲಾಗಿದೆ. ಅವರು ಏನೇ ಫ್ಲೆಕ್ಸಿ ಕಂಟೆಂಟ್ ಪ್ರಿಂಟ್ ಮಾಡುವಾಗಲೂ ಸಹ ಪರ್ಮಿಷನ್ ತೊಗೊಂಡು, ಆರ್ಗನೈಸರ್ ಪರ್ಮಿಷನ್ ತೊಗೊಂಡು ಕ ಲೋಕಲ್ ಬಾಡಿಯಿಂದ ಅಥವಾ ಕಾರ್ಪೊರೇಷನಿಂದ ಇಲ್ಲಾಂದರೆ ಗ್ರಾಮ ಪಂಚಾಯತಿಂದ ಪರ್ಮಿಷನ್ ತೊಗೊಂಡು ಹಾಕಬೇಕಾಗುತ್ತೆ. ಅದರಲ್ಲಿ ಹಾಕ್ತಾ ಇರುವ ಕಂಟೆಂಟ್ ಸಹ ಒಂದು ಸಾರಿ ಪೊಲೀಸರು ಮತ್ತು ಲೋಕಲ್ ಬಾಡಿಯಿಂದ ಅಪ್ರೂವ್ ಮಾಡಿಸ್ಕೊಂಡು ಅವರು ಹಾಕೋಬೇಕಾಗುತ್ತೆ. ಆ್ಯಂಡ್ ಡಿ ಜೆ ವಿಚಾರವಾಗಿ ಈಗಾಗಲೇ ಮಾನ್ಯ ಉಚ್ಚ ನ್ಯಾಯಾಲಯ ಮತ್ತು ನಮ್ಮ high courts and supreme courts ಎರಡು ಕಡೆಯಿಂದ ಡೈರೆಕ್ಷನ್ಸ್ ಬಂದಿದ್ದಾವೆ, ಯಾವುದೇ ಕಾರಣಕ್ಕೆ ಡಿ ಜೆಸ್ನ ಅಲೋ ಮಾಡಬಾರದು ಅಂತ. ಸೊ ಅದು ಅದು ಆ ಡೈರೆಕ್ಷನ್ಸ್ ಹಿನ್ನೆಲೆಯಲ್ಲೇ ನಾವು ಯಾವುದೇ ಡಿ ಜೆಗೆ ಪರ್ಮಿಷನ್ ಕೊಡ್ತಾ ಇಲ್ಲ. ಯಾರಾದರೂ ಹಾಕಿದರೆ ಅವ್ರ ಮೇಲೆ ಇಮ್ಮಿಡಿಯೇಟಾಗಿ ಎಫ್ ಐ ಆರ್ ಮಾಡಲಾಗುತ್ತೆ ಆ್ಯಂಡ್ ಆ ಪರ್ಟಿಕ್ಯುಲರ್ ಡಿ ಜೆ ಸಿಸ್ಟಮ್ಸ್ ಏನಿದ್ದಾವೆ ಅವು ಸೀಸ್ ಮಾಡಲಾಗುತ್ತೆ. ಸೊ ಈಗಾಗಲೇ ಮೊನ್ನೆ ರೀಸೆಂಟ್ಲಿ ಮತ್ತೊಂದು ಹೈಕೋರ್ಟ್ ಆದೇಶ ಬಂದಿದೆ ನಮಗೆ. ಬ್ಯಾಂಗ್ಳೂರಲ್ಲಿ ಒಬ್ಬ ಒಬ್ಬರು ಹೈಕೋರ್ಟಿಗೆ ಅದು ಬ್ಲಾ ಬ್ಯಾನ್ ತೆರವುಗೊಳಿಸಬೇಕು ಅಂತ ಪಿಟಿಷನ್ ಹಾಕುವಾಗ ಯಾವುದೇ ಕಾರಣಕ್ಕೆ ತೆರವುಗೊಳಿಸಲ್ಲ, ಡಿ ಜೆ ಬ್ಯಾನ್ ಅಂತ ಮಾನ್ಯ ಉಚ್ಚ ನ್ಯಾಯಾಲಯದಿಂದನೂ ಸಹ ಮತ್ತೊಂದು ಆದೇಶ ಹೊರಡಿಸಿದೆ. ಸೊ ಆ ಆದೇಶ ಪ್ರಕಾರನೇ ನಾವು ಡಿ ಜೆ ಯಾವ ಕಾರಣಕ್ಕೂ ಬಿಡ್ತಾ ಇಲ್ಲ. ಸೊ ಆಗಿರೋದ್ರಿಂದ ಯಾರೇ ಆಗಲಿ ಡಿ ಜೆನ ಬಳಸಬಾರದು. ಈಗ ತುಮಕೂರು ಜಿಲ್ಲೆಯಲ್ಲಿ ಕೆಲವು ಮುಖ್ಯ ವಿಶೇಷವಾದಂಥ ಗಣೇಶಗಳಿದ್ದಾವೆ. ಅವು ಮೆಜಾರಿಟಿ ಆಫ್ the ಗಣೇಶಗಳು ನಮ್ಗೆ ಐದನೇ ತಾರೀಕಿನ ತಿಪಟೂರಲ್ಲಿ, ಹದಿನೈದನೇ ದಿನ ತುಮಕೂರು ಮತ್ತು ಶಿರಾ, ಅದಕ್ಕೂ ನೆಕ್ಸ್ಟ್ ಡೇ ಕೆಲವು ತುಂಬ ಸತ್ಯಗಣ ವಿದ್ಯಾಗಣಪತಿ ಶಿರಾ, ಆಮೇಲೆ ತಿಪಟೂರಿನಲ್ಲಿ ನೂರನೇ ದಿನ ಸತ್ಯಗಣಪತಿ, ಆ್ಯಂಡ್ ಅದೇ ದಿನ ಅದೇ ಥರ ಹಿಂದೂ ಮಹಾಗಣಪತಿಗಳು ಎಲ್ಲೆಲ್ಲಿ ಆಗ್ತಾ ಇದ್ದಾವೆ ಅದರಲ್ಲಿ ಎಲ್ಲನೂ ಸಹ ನಾವು ಸೂಕ್ಷ್ಮವಾಗಿ ಬಂದೋಬಸ್ತ್ ಅರೇಂಜ್ಮೆಂಟ್ಸ್ ಮಾಡಲಾಗಿದೆ. ಸೊ ಪ್ರತಿಯೊಂದು ಗಣೇಶಕ್ಕೂ ಒಂದು ಸಿಬ್ಬಂದಿನ ನೇಮಕ ಮಾಡಲಾಗುತ್ತೆ. ಅವರು ಆ ಗಣೇಶ ಅವರು ಏನೇ ಕಾರ್ಯಕ್ರಮ ಮಾಡಬೇಕು, ಏನೇ ಗಣೇಶನ ಕುಂಡಿಸಬೇಕು, ಎತ್ ವಿಸರ್ಜನೆ ಮಾಡಬೇಕು ಅಂದರೆ ಪೊಲೀಸರ ಜೊತೆ ಸಂಪರ್ಕ ಇಟ್ಕೊಂಡು ಪೊಲೀಸ್ ಸಮಕ್ಷದಲ್ಲೇ ಬಂದೋಬಸ್ತಿನಲ್ಲೇ ಅವರು ಮಾಡ್ಕೋಬೇಕಾಗುತ್ತೆ.
ಗಣೇಶ ಹಬ್ಬ ಮುಗ್ದಾದ್ಮೇಲೂ ಕೂಡ ಕೆಲವೊಬ್ರು ಗಣೇಶ ಕೂರಿಸ್ತಾರೆ ಸರ್, ಅದಕ್ಕೆ ಅನುಮತಿ ಇದೆಯಾ ಹೇಗೆ?
ಅವರು ಈಗ ಏನೋ ರೀತಿ ರಿವಾಜು ಹಳೆ ಕಾಲದಲ್ಲಿ ಮಾಡ್ತಾ ಇದ್ದಾರೆ, ಅವರು ಮಾಡ್ಬೋದು, ಅವ್ರು ಮಾಡ್ತಾ ಇದ್ದಾರೆ. ಅವ್ರಿಗೆ ಅದಕ್ಕೂ ಸಹ ನಾವು ವಾಚ್ ಮಾಡಿಕೊಂಡು ಗಣೇಶ ಬಂದೋಬಸ್ತು ಕೊಡಲಾಗುತ್ತೆ.
ಈ ಸೂಕ್ಷ್ಮ ಅತಿ ಸೂಕ್ಷ್ಮ ಅಂತ ಆ ಥರ ಏನು ಪ್ಲೇಸ್ ಗುರುತಿಸಿದ್ದಾರೆ.
ಸೊ ಇಡೀ ತುಮಕೂರಲ್ಲಿ ಮುಖ್ಯವಾಗಿ ನಾವು ಒಂದು ಅತಿ ಸೂಕ್ಷ್ಮ ಮೇಯ್ನ್ ಕ್ಯಾಟಗಿರಿಯಲ್ಲಿ ಸುಮಾರು ಒಂದು ಒನ್ ಟ್ವೆಂಟಿ ಸಿಕ್ಸ್ ಗಣೇಶಸ್ ಅತಿ ಸೂಕ್ಷ್ಮ ಅಂತ ನೇಮಕ ಮಾಡಲಾಗಿದೆ. ಅದರಲ್ಲಿ ನೈಂಟಿ ಸೆವೆನ್ ನಮಗೆ ಮಸೀದು ಮತ್ತು ಚರ್ಚ್ ಮುಂದುಗಡೆ ಪಾಸ್ ಆಗುವಂಥವು, ಮಿಕ್ಕಿದವು ಮಿಶ್ರಿತ ಮನೆಗಳು ಇರುವಂಥ ಜಾಗದಲ್ಲಿ ಪಾಸ್ ಆಗುವಂಥವು ನಾವು ಸೂಕ್ಷ್ಮವಾಗಿ ಸೂಕ್ಷ್ಮ ಅಂತ ನೇಮಕ ಮಾಡಿದೆ. ಆ್ಯಂಡ್ ಕೆಲವು ಕಡೆ ಹೈವೇ ಮೇ ಹೈವೇಸ್ ಹತ್ತಿರ ಪಾಸ್ ಆಗ್ತಾ ಇರುವು ಅಂಥವೂ ಸಹ ನಾವು ಸೂಕ್ಷ್ಮ ಅಂತಲೂ ನೇಮಕ ಮಾಡಲಾಗಿದೆ. ಆ್ಯಂಡ್ ಮಿಕ್ಕಿದ್ದು ಬೇರೆ ಬೇರೆ ವಿಚಾರಗಳಿರ್ತವೆ. ಕೆಲವು ಕಡೆ ಸಮಿತಿಗಳಲ್ಲೇ ಒಂದು ಒಗ್ಗಟ್ಟು ಇರಂಗೆ ಇರದೆ ಗಲಭೆಗಳಿರ್ತವೆ. ಕೆಲವು ಕಡೆ ಊರಲ್ಲಿ ಎರಡು ಮೂರು ಫ್ಯಾಕ್ಷನ್ಸ್ ಆಗಿ ಕೆಲಸ ಇದು ಆಗ್ತಾ ಇರ್ತವೆ. ಕೆಲವು ಕಡೆ ಕ್ಯಾಸ್ಟ್ ಲೈನ್ಸಲ್ಲಿ ಗಲಭೆಗಳಿರ್ತವೆ. ಇಂಥ ವಿಚಾರಗಳ ಹಳೆ ಹಿನ್ನೆಲೆ ಇರುವ ಎಲ್ಲ ಗಣೇಶಗಳನ್ನು ನಾವು ಸೂಕ್ಷ್ಮ ಅಂತಲೂ ನೇಮಕ ಮಾಡಿ ಅದರಲ್ಲಿ ಹೆಚ್ಚು ಭದ್ರತೆ, ಹೆಚ್ಚು ಗಮನ ಹರಿಸಿ ನಾವು ಬಂದೋಬಸ್ತು ಮಾಡಲಾಗ್ತಾ ಇದೆ. ಗಣೇಶ ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ಒಳಗಡೆ ಅವರು ಅವರವರ ಕಾರ್ಯಕ್ರಮಗಳು ಮುಗಿಸ್ಕೋಬೇಕು. ಎಸ್ಪೆಷಲಿ ಈ ಸ್ಪೀಕರ್ಸ್ ಬಳಕೆಯೂ ಸಹ ಏನು ಅವರು ಡೆಸಿಬಲ್ ಒಳಗಡೆ ಅವರು ಸಣ್ಣ ಪುಟ್ಟದೇನಾದರೂ ಪಬ್ಲಿಕ್ ಅಡ್ರೆಸ್ ಸಿಸ್ಟಮ್ ಏನು ಯೂಸ್ ಮಾಡ್ತಾರೆ ಅದನ್ನು ಸಹ ಸಿಕ್ಸ್ ಟು ಟೆನ್ ಒಳಗಡೆ ಮಾಡ್ಕೋಬೇಕು. ಆ್ಯಂಡ್ ಈ ಕೆಲ ಎಲ್ಲ ಕಡೆ ಜಿಲ್ಲಾಡಳಿತದಿಂದ ಕಲ್ಯಾಣಿಗಳು ಮಾಡಲಾಗಿದೆ. ಅದರಲ್ಲಿ ಮಾತ್ರನೇ ಇಮರ್ಷನ್ ಮಾಡಬೇಕು. ಇವರು ತೊಗೊಂಡು ಹೋಗಿ ಕೆರೆಗಳಲ್ಲಿ, ನಾಲೆಗಳಲ್ಲಿ, ಕುಡಿಯೋ ನೀರು, ಈ ವ್ಯವಸಾಯಕ್ಕೆ ಬಳಸುವಂಥ ನೀರುಗಳಲ್ಲಿ ಗಣೇಶಗಳನ್ನ ವಿಸರ್ಜನೆ ಮಾಡಬಾರದು. ಪ್ರತಿಯೊಂದು ಈಗ ತುಮಕೂರು ಕಾರ್ಪೊರೇಷನ್ ಲಿಮಿಟ್ಸ್ನಲ್ಲಿ ಒಂದು ಎಂಟು ನಾಲ್ಕು ಕಡೆ ಕಲ್ಯಾಣಿಗಳಿದ್ದಾವೆ. ಆ್ಯಂಡ್ ಕೆರೆಗಳಲ್ಲಿ ನೇಮಕ ಮಾಡಲಾಗಿರುವ ಕೆರೆಗಳಲ್ಲಿ ಇಮರ್ಷನ್ ಮಾಡಬೇಕು. ಸುಮಾರು ಒಂದು ಹತ್ತು ಕಡೆ ಇವರು ಕಾರ್ಪೊರೇಷನ್ ಸಣ್ಣ ಸಣ್ಣ ಕೆ ಕಲ್ಯಾಣಿಗಳು ರೆಡಿ ಮಾಡಿದ್ದಾರೆ, ಅಲ್ಲಿ ಇವರು ಇಮರ್ಷನ್ ಮಾಡಬೇಕು. ಅದೇ ಥರ ಬೇರೆ ಬೇರೆ ತಾಲೂಕುಗಳನ್ನು ಸಹ ಪರ್ಟಿಕ್ಯುಲರ್ ಗುರುತಿಸಿರೋ ಜಾಗಗಳಲ್ಲಿ ಮಾತ್ರನೇ ಇದು ಇಮರ್ಷನ್ ಮಾಡಬೇಕಾಗುತ್ತೆ.
ಹಳ್ಳಿಗಳ ಕಡೆಯಲ್ಲೂ ಇದೇ ರೀತಿ ಏನೋ ಬಳಸ್ತಂದೆ ನಿರ್ಬಂಧ ಹೇರ್ತಾರ?
ಎಲ್ಲ ಕಡೆ ಒಂದೇ ಕಾನೂನಿರುತ್ತೆ. ಬಳಸಿರೋರ ಮೇಲೆ ಕಾನೂನು ಕ್ರಮ ಜರುಗಲಾಗುತ್ತೆ. ಆ್ಯಂಡ್ ಅದು ಅದಕ್ಕೆ ಮುಂಚೆಯೇ ಸಹ ನಮಗೆ ಮಾಹಿತಿ ಬಂದ ತಕ್ಷಣ ಅವು ಗಾಡಿಗಳು, ಆ ಸಿಸ್ಟಮ್ಸ್ ಏನಿದ್ದಾವೆ ಅವು ನಾವು ಸೀಸ್ ಮಾಡಲಾಗುತ್ತೆ. ಒಂದು ವಿಡಿಯೋ ಬಂದಿತ್ತು ನಮಗೆ ಒಂದು ನಾಲ್ಕು ದಿನ ಹಿಂದೆ ಒಂದು ಘಟನೆ ನಡೆದಿದೆ. ಕೆಲವರು ಯುವಕರು ತುಮಕೂರು ದೇವರಾಯದುರ್ಗ ಬೆಟ್ಟ ಮೇಲೆ ಇರೋ ಒಬ್ಬ ಅರ್ಚಕರನ್ನು ಹೊಡ್ತಾ ಇರುವುದು. ತಕ್ಷಣವೇ ನಾವು ಈ ವಿಷಯ ಸಂಜ್ಞೆಯನ್ನು ತಗೊಂಡು ಅವ್ರನ್ನ ಕರೆದಿದ್ದೀವಿ, ಅರ್ಚಕರನ್ನು. ಅರ್ಚಕರು ಕೊಟ್ಟಿರುವ ಕಂಪ್ಲೇಂಟ್ ಮೇಲೆ ಒಂದು ಎಫ್ ಐ ಆರ್ ಮಾಡಲಾಗಿದೆ. ಅದಾದ ಮೇಲೆ ಆಪೋಸಿಟ್ ಪಾರ್ಟಿ ಅವರು ಸಹ ಬಂದಿದ್ದರು. ಅವರಿಂದನೂ ನಾವು ಒಂದು ಕಂಪ್ಲೇಂಟ್ ತೊಗೊಂಡು ಒಂದು ಎಫ್ ಐ ಆರ್ ಮಾಡಲಾಗಿದೆ. ಎರಡು ಎಫ್ ಐ ಆರ್ಸ್ ಇನ್ವೆಸ್ಟಿಗೇಷನ್ ಮಾಡಿ ಸೂಕ್ತ ಚಾರ್ಜ್ ಸೆಕ್ಷನ್ಸ್ನಲ್ಲಿ ನಾವು ಚಾರ್ಜ್ ಶೀಟ್ ಮಾಡಲಾಗುತ್ತೆ.
ಎರಡು ಕಾರಣ ಏನು?
ಏನು ಕಾರಣ ಏನು ಸರ್ ಹೊಡೆದಿರೋದಕ್ಕೆ ಕಾರಣ ಏನು ಸರ್? ಈಗ ಪ್ರೆಸೆಂಟು ಏನು ಕೊಟ್ಟಿದ್ದಾರೆ
ಈಗ ಇವರು ಹೇಳಿರುವುದು ಕಂಪ್ಲೇಂಟ್ ಎರಡನೇ ಎಫ್ ಐ ಆರಲ್ಲಿ ಇರುವ ಕಂಡು ಬಂದಿರೋ ಕಂಪ್ಲೇಂಟ್ ಏನಂದರೆ, ಒಬ್ಬ ಮಹಿಳೆಯ ಜೊತೆ ಅಸಭ್ಯವಾಗಿ ಬಿಹೇವ್ ಮಾಡಿದರು ನಮ್ಮ ಜೊತೆ ಅಂತ ಹೇಳಿ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ ಮೇಲೇ ನಾವು ಎಫ್ ಐ ಆರ್ ಮಾಡಿದ್ದೀವಿ. ಅದೇ ಎಫ್ ಐ ಆರಲ್ಲಿ ಇನ್ವೆಸ್ಟಿಗೇಷನಲ್ಲಿ ನಾವು ಏನು ಕಂಡು ಬರುತ್ತೆ ಅದನ್ನು ನಾವು ಚಾರ್ಜ್ ಶೀಟ್ ಮಾಡಲಾಗುತ್ತೆ.
ಅವ್ರು ಬಂದು ಬಂದಿದ್ರಾ ಸರ್? ಇಲ್ಲಿ ಎನ್ಕ್ವೈರಿಗೆ ಏನೋ ಬಂದಿದ್ರಾ ಅವರು?
ಎಲ್ಲಿಯವರವರು ಮೂಲ?
ಎರಡು ಕಡೆ ಅವರು ಬಂದಿದ್ದಾರೆ. ಅವರಿಗೆ ನಾವು ಏನು ಕ್ರಮ ಮಾಡಬೇಕಿತ್ತು ಎಲ್ಲ ಅಂಡರ್ ಇನ್ವೆಸ್ಟಿಗೇಷನ್ ಅದೆಲ್ಲ ಮಾಡಲಾಗಿದೆ.
ಅರ್ಚಕ್ ಏನಾದರೂ ದೂರು ಕೊಟ್ಟಿದ್ದಾರೆ ಸರ್?
ಫಸ್ಟ್ ಅರ್ಚಕರಿಂದನೇ ದೂರು ತೊಗೊಂಡು ಎಫ್ ಐ ಆರ್ ಆಗಿದೆ.
ಅವ್ರು ಏನಂತ
ಥರ ನಮ್ಮನ್ನು ಬೇರೆ ಕಡೆಯಿಂದ ಬಂದು ಜನರು ಹೊಡೆದಿದ್ದಾರೆ ಅಂತ ಕೊಟ್ಟಿದ್ದಾರೆ. ಅದೇ ಥರ ಬಾಡಿ ಅಫೆನ್ಸ್ಗೆ ನಾವು ಎಫ್ ಐ ಆರ್ ತೊಗೊಂಡಿದ್ದೀವಿ.
ಏನಾರು ಅರೆಸ್ಟ್ ಏನಾರು ಆಗಿದೆ ಸರ್ ಈ ಕೇಸಲ್ಲಿ?
ಇದರಲ್ಲಿ ಸೆಕ್ಷನ್ಸಲ್ಲಿ ಇದು ಡೈರೆಕ್ಟ್ ಜೈಲಿಗೆ ಕಳಿಸುವಂಥದ್ದು ಯಾವುದೂ ಇಲ್ಲ. ಎಲ್ಲರಿಗೂ ಪೊಲೀಸ್ ಸ್ಟೇಷನಿಂದನೇ ಅರೆಸ್ಟ್ ಮಾಡಿ ಬೇ ಬೇಲ್ ಕೊಡಲಾಗುತ್ತೆ, ಸ್ಟೇಷನ್ ಬೇಲ್ ಕೊಡಲಾಗುತ್ತೆ.
ಸೊ ಅರ್ಚಕರು
ಎಷ್ಟು ಜನ ಇದ್ರು ಸರ್ ಅದರಲ್ಲಿ?
ಕೇಸು ಕೌಂಟರ್ ಕೇಸ್ ಎರಡರಲ್ಲೂ ಅರೆಸ್ಟ್ ಆಗಿತ್ತಾ ಸ್ಟೇಷನ್?
ಹಾಂ, ಎರಡರ ಕಡೆಯೂ ಈ ಪ್ರೊಸೀಜರ್ ಆಗುತ್ತೆ.
ಸರ್ ಅರ್ಚಕರು ಏನು ಒಪ್ಕೊಂಡಿದಾರ, ಏನಂತ ಹೇಳ್ತಾರೆ ಅವರು?
ಅದೆಲ್ಲ ಪಾರ್ಟ್ ಆಫ್ ಇನ್ವೆಸ್ಟಿಗೇಷನ್. ಈಗ ಅವರು ಚಾರ್ಜ್ ಶೀಟ್ ಆಗುವಷ್ಟುವರೆಗೂ ನಾವು ಏನು ಕಂಟೆಂಟ್ ಬರುತ್ತೆ ಅನ್ನೋದು ನಾವು ಹೇಳೋಕ್ಕಾಗಲ್ಲ.
ಎಷ್ಟು ಜನ ಇದ್ರು ಸರ್ ಅದರಲ್ಲಿ?
ಅದು ನಾವು ನೋಡ್ತೀವಿ, ನಾವು ಸೂಕ್ಷ್ಮವಾಗಿ ಇನ್ವೆಸ್ಟಿಗೇಷನ್ ಮಾಡುವವರೆಗೂ ಬರುತ್ತೆ. ಆ ವಿಡಿಯೋದಲ್ಲಿ ಯಾರ್ಯಾರು ಶಾಮೀಲಾಗಿದ್ದಾರೆ ಅವರೆಲ್ಲರನ್ನೂ ನಾವು ಇನ್ವೆಸ್ಟಿಗೇಷನಲ್ಲಿ ತೊಗೊಳ್ತೀವಿ.
Sir, M M F I ಒಂದು ಸಂಘಟನೆ.
ಅದು ಮನವಿ ಕೊಟ್ಟಿದ್ದಾರೆ. ಅವರು ಏನು ಆರ್ಗನೈಸೇಷನ್ ಎಂಥ ಆರ್ಗನೈಸೇಷನನ್ನು ನಾವು ಚೆಕ್ ಮಾಡಿ ನಾವು ಈಗಾಗಲೇ I S D ಜೊತೆ ಇನ್ಫಾರ್ಮೇಷನ್ ಶೇರ್ ಮಾಡಲಾಗಿದೆ ಮತ್ತು ನಮ್ಮ ಇಂಟ್ ಇಂಟೆಲಿಜೆನ್ಸ್ ಅವ್ರ ಜೊತೆ ಇನ್ಫಾರ್ಮೇಷನ್ ಶೇರ್ ಮಾಡಲಾಗಿದೆ. ಅದ್ರ ಪ್ರಕಾರವಾಗಿ ಅದ್ರ ಮೇಲೆ ಏನು ಕ್ರಮ ಆಗಬ ಏನು ಕ್ರಮ ಆಗಬೇಕು, ಅದ್ರ ಮೇಲೆ ಏನು ರೆಸ್ಟ್ರಿಕ್ಷನ್ಸ್ ಇದೆಯಾ ಇಲ್ಲವಾ ಅನ್ನೋದು ಚೆಕ್ ಮಾಡಿ ನಾವು ಸೂಕ್ತ ಕ್ರಮ ತೊಗೊಳ್ಳಲಾಗುತ್ತೆ.
ಒಟ್ಟಿನಲ್ಲಿ ಆ ಸಂಘಟನೆ ಇದೆಯಾ ಸರ್ ತುಮಕೂರಲ್ಲಿ ಅವ್ರು ಹೇಳೋ ಪ್ರಕಾರ?
ಸರ್, ಅದು ಭಯೋತ್ಪಾದನಾ ಸಂಘಟನೆ ರೀತಿಯಲ್ಲಿ ಹೇಳ್ತಾ ಇದ್ದಾರೆ ಅಕ್ರಮ.
ಅದೇ, ಅದು ಯಾವ ಕ್ಯಾಟಗರೈಸ್ನಲ್ಲಿ ಮಾಡಿದ್ದಾರೆ ಅನ್ನೋದು ನಾವು ತಿಳ್ಕೊಂಡು ಅದರ ಪ್ರಕಾರ ನಾವು ಅದರ ಮೇಲೆ ಗೈಡ್ಲೈನ್ಸ್, మన ಭಾರತ ಸರ್ಕಾರ ಗೈಡ್ಲೈನ್ಸ್, ಕರ್ನಾಟಕ ಸರ್ ಗೌರ್ಮೆಂಟ್ ಗೈಡ್ಲೈನ್ಸ್ ಏನಿದ್ದಾವೆ ಅದ್ರ ಪ್ರಕಾರ ನಾವು ಮುಂದುವರಿಸ್ತೀವಿ.
ಇದೆಯಾ? ಅಲ್ಲ, ಒಟ್ಟಲ್ಲಿ ಎಷ್ಟು ಜನ ಇದ್ದಾರೆ ಸರ್ ಸಂಘಟನೆಯಲ್ಲಿ ಆ ಥರ ನಿಮ್ಮ ಪ್ರಾಥಮಿಕ ಮಾಹಿತಿ?
ಆ ಒಬ್ಬ ಲೇಡಿ ಮೇಲೆ ನಮಗೆ ಪಿಟಿಷನ್ ಕೊಟ್ಟಿದ್ದಾರೆ. ಆ ಒಬ್ಬರು ಅದನ್ನು ಸಹ ಅವರು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಆಗ್ತಾ ಇದ್ದಾರೆ. ಈ ಥರ ಅವರು ಫಾಲೋ ಆಗಬಾರದು ಅಂತ ಇವರು ಮೊ ನಮಗೆ ಬಂದಿರುವವರು ಫ ಪಿಟಿಷನ್ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ನಾವು ಅದರಲ್ಲಿ ಇನ್ನು ಬೇರೆ ಏನೇನು ಕಂಟೆಂಟ್ಸ್ ಕೊಟ್ಟಿದ್ದಾರೆ ಅದನ್ನು ನಾವೆಲ್ಲ ಇನ್ವೆಸ್ಟಿಗೇಷನ್ ಮಾಡಿ ಕ್ರಮ ತಗೊಳ್ತೀವಿ.
ಆ ಲೇಡಿ ಅವ್ರು ಎಲ್ಲಿ ಸರ್? ಲೇಡಿ ತುಮಕೂರು ಅವರೇ ಇಲ್ಲ ಹೊರಗಡೆ?
ತುಮಕೂರವರೇ ಇದ್ದಾರೆ. ಅವರು ಇಲ್ಲೇ ಮದುವೆ ಮಾಡ್ಕೊಂಡಿದ್ದಾರೆ. ಅವರು ಇಲ್ಲೇ ಹುಟ್ಟಿ ಬೆಳೆದಿರೋರು ಅಂತ ಕಂಡು ಬರ್ತಾ ಇದೆ.
ಸರ್, ಆ ಲೇಡಿನೂ ಏನೋ ಕಂಪ್ಲೇಂಟ್ ಮಾಡಿದ್ದಾರೆ ಅಂತ ಕೇಳ್ಪಟ್ಟೆ.
ಸೊ ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದು ನಾವು ಎರಡು ವಿಚಾರಿಸಿ ನಾವು ಕ್ರಮ ತಗೊಳ್ತೀವಿ.
ಈಗ ಕಾರಣ ಏನಾಗಿದೆ ಅಂತೇಳಿ ಸರ್, ಆಕೆ ತುಮಕೂರವರೇ ಆಗಿದ್ದಾರೆ, ಸುಮಾರು ವರ್ಷದಿಂದ ಇದ್ದಾರೆ, ಆದರೆ ಇವಾಗ ಏನಕ್ಕೆ ಅವ್ರ ಮೇಲೆ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ?
ಸೊ ಅವರು ಆ ಒಂದು ಪರ್ಟಿಕ್ಯುಲರ್ ಆ ಅಸೋಸಿಯೇ ಆ ಏನು ಸಂಸ್ಥೆ ಇದೆ, ಆ ಸಂಸ್ಥೆ ಇರುವ ಒಂದು ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ತಾ ಇರುವುದು ಅವರಿಗೆ ಕಂಡು ಬಂದಿದೆ. ಅದು ಕಂಡು ಬಂದಾದ ಮೇಲೆ ಅವರು ಮ ಈ ಥರ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಈ ಇದ್ರ ಸಂಬಂಧಪಟ್ಟಂಗೆ ಏನಾದ್ರು ಕೇಸ್ಗಳಾಗಿದೆ ಸರ್ ನಿಮ್ಮ?
ಆಗಿಲ್ಲ, ಯಾವುದಂಥದ್ದು.